Cricketer mohmad shami ಮಾಜಿ ಪತ್ನಿ Haseen Jahan bedroom video viral ಆಗಿದೆ. ಹಸೀನ್ ಜಹಾನ್ ಹೊಸ ವೇಷ ನೋಡಿದ ನೆಟ್ಟಿಗರು ಕೋಪಗೊಂಡಿದ್ದಾರೆ. ಹಸೀನ್ ಜಹಾನ್ ತನ್ನ ಡಾನ್ಸ್ ವಿಡಿಯೋವನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದನ್ನ ನೋಡಿದ ಬಳಕೆದಾರರು mohmad shami ಪರ ಬ್ಯಾಟ್ ಬೀಸಿದ್ದಾರೆ. ಬೆಡ್ರೂಮ್ನಲ್ಲಿ ಶಮಿ ಮಾಜಿ ಪತ್ನಿಯ ಡಾನ್ಸ್. ಹೌದು, ಇನ್ಸ್ಟಾಗ್ರಾಂ ಹಾರ್ಟ್ ಇಮೋಜಿ ಜೊತೆ ಡಾನ್ಸ್ ವಿಡಿಯೋವನ್ನ ಅವರು ಪೋಸ್ಟ್ ಮಾಡಿದ್ದಾರೆ. ಐಶ್ವರ್ಯ ರಾಯ್ ಬಚ್ಚನ್ ಐಟಂ ಸಾಂಗ್ಗೆ ಹಸೀನ್ ಜಹಾನ್ ಡಾನ್ಸ್ ಮಾಡಿದ್ದಾರೆ. ಮೊದಲು ತಮ್ಮ ಬ್ಯಾಕ್ ತೋರಿಸುವ ಹಸೀನ್ ನಂತರ ಬೆಡ್ರೂಮ್ನಲ್ಲಿರುವ ಕುರ್ಚಿ ಮೇಲೆ ಕುಳಿತುಕೊಳ್ತಾರೆ. ನಂತರ ಬೆಡ್ ಮೇಲೆ ಹೋಗಿ ಮಲಗ್ತಾರೆ. ಬಿಳಿ ಬಣ್ಣದ ಡ್ರೆಸ್ ಧರಿಸಿದ ಅವರು ಇದಕ್ಕೆ 14,000ಕ್ಕೂ ಹೆಚ್ಚು ಲೈಕ್ ಸಿಕ್ಕಿದೆ. ನೂರಾರು ಮಂದಿ ಕಮೆಂಟ್ ಕೂಡ ಮಾಡಿದ್ದಾರೆ. ಶಮಿ ಪರ ನಿಂತ ಫ್ಯಾನ್ಸ್. ಹಸೀನ್ ಜಹಾನ್ ವಿಡಿಯೋ ನೋಡಿದ ನೆಟ್ಟಿಗರು mohmad shami ಪರ ನಿಂತಿದ್ದಾರೆ. ಇದೇ ಕಾರಣಕ್ಕೆ ಶಮಿ ಹಸೀನಾ ಜಹಾನ್ ಅವರನ್ನ ಬಿಟ್ಟಿದ್ದು ಎಂದು ಒಬ್ರು ಕಮೆಂಟ್ ಮಾಡಿದ್ದಾರೆ. ಶಮಿ ಹಣದಲ್ಲಿ ಮೋಜು ಮಸ್ತಿ ಮಾಡಿದ್ದಾರೆ ಹಸೀನಾ ಎಂದು ಇನ್ನೊಬ್ರು ಬರೆದಿದ್ದಾರೆ. ಶಮಿ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಯಾರದು ತಪ್ಪು ಎಂಬುದು ಈ ವಿಡಿಯೋ ನೋಡಿದ್ರೆ ಸ್ಪಷ್ಟವಾಗುತ್ತೆ. ಎಲ್ಲದಕ್ಕೂ ಒಂದು ಮಿತಿ ಇದೆ. ಹೀಗೆ ಬಳಕೆದಾರರು ಒಂದೊಂದು ರೀತಿಯಲ್ಲಿ ಕಮೆಂಟ್ ಮಾಡಿದ್ದಾರೆ. ಹಸೀನ್ ಜಹಾನ್ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿದ್ದಾರೆ. ಸಾಕಷ್ಟು ಫೋಟೋ ವಿಡಿಯೋಗಳನ್ನ ಅವರು ಪೋಸ್ಟ್ ಮಾಡ್ತಿರ್ತಾರೆ. ಸಖತ್ ಬೋಲ್ಡ್ ಆಗಿರುವ ಹಸೀನಾ ಜಹಾನ್ mohmad shami ವಿರುದ್ಧ ಹೇಳಿಕೆಗಳನ್ನ ನೀಡಿ ಆಗಾಗ ಸುದ್ದಿಯಲ್ಲಿರ್ತಾರೆ. Calcutta Knight Riders cheer leader ಆಗಿದ್ದ ಹಸೀನಾ ಜಹಾನ್ ಅಲ್ಲಿಯೇ ಕ್ರಿಕೆಟಿಗ mohmad shami ಅವರನ್ನ ಭೇಟಿಯಾಗಿದ್ರು. 2012ರಿಂದ ಅವರ ಸ್ನೇಹ ಶುರುವಾಗಿತ್ತು. ಹಸೀನ್ ಜಹಾನ್ ಮತ್ತು mohmad shami 2014ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಹಸೀನ್ ಜಹಾನ್ಗೆ ಮೊದಲೇ ಮದುವೆ ಆಗಿತ್ತು. 2 ಮಕ್ಕಳ ತಾಯಿಯಾಗಿದ್ದ ಹಸೀನ್ ಜಹಾನ್ 2010ರಲ್ಲಿ ವಿಚ್ಛೇದನ ಪಡೆದಿದ್ರು. mohmad shami ಹಸೀನ್ ಜಹಾನ್ಗಿಂತ 13 ವರ್ಷ ಚಿಕ್ಕವರು. ಮದುವೆ ಆದ್ಮೇಲೆ ಹೆಣ್ಣು ಮಗುವಿಗೆ ತಾಯಿಯಾಗಿದ್ದ ಹಸೀನ್ ಮಾಡ್ಲಿಂಗ್ ವೃತ್ತಿ ಬಿಟ್ಟಿದ್ರು. 2018ರಲ್ಲಿ ಹಸೀನ್ ಜಹಾನ್ ಶಮಿ ವಿರುದ್ಧ ಮೊದಲ ಬಾರಿಗೆ ಮಾತನಾಡಿದ್ರು. cricket ಬೆಟ್ಟಿಂಗ್ ಸೇರಿದಂತೆ ಕೌಟುಂಬಿಕ ದೌರ್ಜನ್ಯದ ಆರೋಪ ಹೊರಿಸಿದ್ರು. ಇದರಿಂದಾಗಿ mohmad shami ವೃತ್ತಿ ಜೀವನದಲ್ಲಿ ಏರುಪೇರಾಗಿತ್ತು. ನಂತರ ಶಮೀರ್ ಕೂಡ ಹಸೀನ್ ವಿರುದ್ಧ ದೂರಿದ್ರು. mohmad shami ಹಾಗೂ ಹಸೀನ್ ಜಹಾನ್ ಇಬ್ರು ದೂರವಾಗಿದ್ದಾರೆ. ಸದ್ಯ ಹಸೀನ್ ಜಹಾನ್ ತನ್ನ ಅಮ್ಮನ ಮನೆಯಲ್ಲಿ ವಾಸವಾಗಿದ್ದಾರೆ. ಮಗುವನ್ನ mohmad shami ನೋಡಿಕೊಳ್ತಿಲ್ಲ ಎಂದು ಕೆಲ ದಿನಗಳ ಹಿಂದೆ ಹಸೀನ್ ಜಹಾನ್ ಆರೋಪ ಕೂಡ ಮಾಡಿದ್ರು. ಸದ್ಯ ಇಬ್ಬರು ವಿಚ್ಛೇದನ ಪಡೆದು ದೂರವಾಗಿದ್ದಾರೆ. ಜನವರಿ 2023ರವರೆಗೆ ಹಸೀನ್ ಜಹಾನ್ಗೆ ಪ್ರತಿ ತಿಂಗಳು 1.30 ಲಕ್ಷ ರೂಪಾಯಿ ಜೀವನಾಂಶ ನೀಡುವಂತೆ ಕಲ್ಕತ್ತಾ ನ್ಯಾಯಾಲಯ ಶಮಿಗೆ ಆದೇಶಿಸಿತ್ತು. ಇದರಲ್ಲಿ ಮಾಜಿ ಪತ್ನಿಯ ಪೋಷಣೆಗೆ 50,000 ಹಾಗೂ ಮಗಳ ಪೋಷಣೆಗೆ 80,000 ನೀಡುವಂತೆ ಆದೇಶ ನೀಡಲಾಗಿತ್ತು.